ಹಲೋ, ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇವತ್ತಿನ ದಿನ ರೀಡಿಂಗ್ ಬಂದು ಶೈಲಪುತ್ರಿಯಿಂದ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಇರ್ಬೋದು, ಆಶೀರ್ವಾದ ಇರ್ಬೋದು, ಆ ತಾಯಿ ಕಡೆಯಿಂದ ಯಾರು ಪ್ರಾರ್ಥನೆಯನ್ನು ಮಾಡಿಟ್ಟಿದ್ದೀರಾ ಮತ್ತು ಆ ತಾಯಿ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಯಾವ ವಿಚಾರವಾಗಿ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ, ಯಾವ ಮುಂದಿನ ದಿನಗಳಲ್ಲಿ ಯಾವ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ನೋಡೋಣ. ದೇವಿಯ ಶೈಲಪುತ್ರಿ, ಶ್ರೀ ಶೈಲಪುತ್ರಿಯೇ ನಮಃ ಅಂತ ಹೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೇವಿಯಿಂದ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಇದೆ, ಯಾವ ಕಾರಣಕ್ಕೆ ಏನಾಗ್ತಾ ಇದೆ ಅಂತ ನೋಡೋಣ ಮುಂದಿನ ದಿನಗಳಲ್ಲಿ. ಮಗುವಿನ ಬಗ್ಗೆ ಪ್ರಾರ್ಥನೆ ಇಟ್ಟಿರುವಂಥವ್ರಿಗೆ ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಮಾಧಾನಕರವಾಗಿರುವಂಥ ಮನಸ್ಥಿತಿ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ನಿಮ್ಮ ಜೊತೆ ಕನೆಕ್ಟ್ ಕನೆಕ್ಷನ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಯಾರು ದೂರ ಆಗಿದ್ರಿ, ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಮತ್ತು ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಏನು ಎನರ್ಜಿ ಇತ್ತು ಅಂದರೆ ಹತ್ರದಲ್ಲಿದ್ರೂ ಕೂಡ ದೂರ ದೂರ ಇರ್ತಿದ್ರಲ್ಲ, ಅವರು ಕೂಡ ಮುಂದಿನ ದಿನಗಳಲ್ಲಿ ಹತ್ರ ಆಗುವಂಥದ್ದು. ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಏನೋ ಸಮಸ್ಯೆಗಳಾಗಿದ್ದರೆ ಅದು ಸರಿ ಹೋಗುವಂಥದ್ದು. ಮತ್ತು ಫೈನಾನ್ಷಿಯಲಿನೂ ಕೂಡ ತುಂಬ ಈ ಮುಂದಿನ ದಿನಗಳಲ್ಲಿ ದುಡ್ಡು ಯಾರು ಸೇವ್ ಮಾಡಿಟ್ಟಿಲ್ಲ ಅನ್ನೋ ಬೇಜಾರಿದೆ, ಆ ಬೇಜಾರು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಕಡಿಮೆ ಆಗೋದ್ರಲ್ಲಿ ಇದೆ. ದುಡ್ಡಿನ ವಿಚಾರವಾಗಿ ಬೇಜಾರ ಮಾಡ್ಕೊಂಡಿರುವಂಥವ್ರಿಗೆ, ದುಡ್ಡಿನ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇರುವಂಥವ್ರಿಗೆ, ದುಡ್ಡಿನ ವಿಚಾರವಾಗಿ ಸ್ಟ್ರಕ್ಕಲ್ಲಿ ಇರುವಂಥವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಮಾರ್ಗದರ್ಶನ ಮತ್ತೆ ದಾರಿ ಸಿಗುವಂಥ ದಿನಗಳು ಮುಂದೆ ಬರುತ್ತೆ ಅಂತ ಕೂಡ ತಾಯಿಯಿಂದ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಕೆಲವರಿಗೆ ಇಲ್ಲಿ ಮದುವೆ ವಿಚಾರವಾಗಿ ಯೋಚನೆ ಯಾರೆಲ್ಲ ಮಾಡ್ತಾ ಇದ್ದೀರಾ, ಎರಡು ಆಫರ್ಗಳು ನಿಮಗೆ ಬರುತ್ತೆ ಈ ವಾರದಲ್ಲಿ ಇಲ್ಲ ಈ ತಿಂಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಒಂದು ರೀತಿಯಲ್ಲಿ ಪ್ರಾರ್ಥನೆ ಮಾಡಿಟ್ಟಿರ್ಬೋದು ನೀವು, ತುಂಬ ದುಡ್ಡಿನ ಬಗ್ಗೆ ಯೋಚನೆ ಇದೆ, ಮತ್ತು ಯಾವುದು ವ್ಯಾನ್ ಖರೀದಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ, ವಾಹನವನ್ನು ಖರೀದಿ ಮಾಡ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ವಾಹನವನ್ನ ಖರೀದಿ ಮಾಡುವಂಥದ್ದಾಗಿರ್ಬೋದು. ಮತ್ತೆ ಇಲ್ಲಿ ಕೆಲವ್ರಿಗೆ ಮುನ್ಸೂಚನೆ ಕೂಡ ಸಿಗ್ತಾ ಇದೆ. ಒಂದು ಮುಗ್ಧತೆ ರೀ ಮುಗ್ಧತೆ ರೀತಿಯಲ್ಲಿ ನೀವು ಎಲ್ಲೋ ಹೊರಟಿರ್ಬೋದು. ಆ ಮುಗ್ಧತೆ ರೀತಿ ಇದೆಯಲ್ಲ, ಆ ರೀತಿನ ದಯವಿಟ್ಟು ಬದಲಾಯಿಸ್ಕೊಳ್ಬೇಕಾಗಿರುವಂಥದ್ದು. ಏನ್ ಮಾಡ್ತಾ ಇದ್ದೀರಂತ ಅರಿವೇ ಇಲ್ಲದೆ ಇರೋ ರೀತಿಯಲ್ಲಿ ನಿಮ್ಮ ಪ್ರಯಾಣ ಸಾಗ್ತಾ ಇದೆ. ದಯವಿಟ್ಟು ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ನೀವು ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ಟಕ್ ಎನರ್ಜಿಲಿ ಯಾರು ಇದ್ದೀರಾ, ಮನಸ್ಥಿತಿನ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಥಿತಿಗಳಾಗಿರ್ಬೋದು, ಇಲ್ಲಿ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಹೆಚ್ಚು ಗಮನನ ನೀವು ಕೊಡ್ತಾ ಇಲ್ಲ, ಕೊಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೆ ಸಾರಿ ನಿಮಗೆ ಬೇಕಾಗಿರುವಂಥ ಎರಡು ಆಫರ್ಗಳು ನಿಮಗೆ ಸಿಗ್ತಾ ಇದೆ. ಜಾಬ್ ವಿಚಾರವಾಗಿ ಇರ್ಬೋದು, ಮತ್ತು ಮದುವೆ ವಿಚಾರವಾಗಿ ಇರ್ಬೋದು. ಮತ್ತು ಯಾರೋ ನಿಮಗೆ ಪ್ರಪೋಸ್ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಪ್ರಪೋಸ್ ಕೂಡ ಮಾಡುತ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತಾಯಿ ಕಡೆಯಿಂದ ನಿಮಗೆ ಏನು ಸಿಗಬೇಕಾಗಿರುತ್ತೆ ಅದಕ್ಕೆ ಒಂದು ಒಳ್ಳೆ ರೀತಿಯ ಮಾರ್ಗದರ್ಶನನ ಅವರು ಕೊಡ್ತಾ ಇದ್ದಾರೆ ನಿಮಗೆ ಅಂತ ಕೂಡ ಇಲ್ಲಿ ಸೂಚನೆಗಳು ಸಿಗ್ತಾ ಇರುವಂಥದ್ದು. ತುಂಬ ಬೇಗವಾಗಿ ಎಕ್ಸ್ಪೆಕ್ಟೇಷನ್ನ ನೀವು ಇಟ್ಕೊಂಡಿರೋದ್ರಿಂದ ನೀವು ಎಷ್ಟು ಭಕ್ತಿಯಿಂದ ಯಾವ ಒಳ್ಳೆ ಮಾರ್ಗದರ್ಶನದಿಂದ ನಡೀತಾ ಇರ್ತೀರಾ, ಆ ಅದಕ್ಕೆ ತಕ್ಕ ಪ್ರತಿಫಲನ ತಾಯಿ ಕೊಡ್ತೀನಿ ಅಂತ ಕೂಡ ಇಲ್ಲಿ ಸಂದೇಶನ ಸಿಕ್ ಕಳಿಸ್ತಾ ಇರುವಂಥದ್ದು. ನಿಮ್ಮ ಸ್ಟಕ್ ಎನರ್ಜಿಯಿಂದ ಎಷ್ಟು ಬೇಗ ನೀವು ಹೊರಗಡೆ ಬರ್ತೀರಾ, ನಂಬಿಕೆ ಇಲ್ಲ ನಿಮಗೆ ಯಾವುದರಲ್ಲೂ ಕೂಡ, ಆ ನಂಬಿಕೆನ ಎಷ್ಟು ಬೇಗ ಕಳ್ಕೊಳ್ತೀರಾ, ನಂಬಿಕೆ ಇಡೋದಾಗಿರ್ಬೋದು ಕಳ್ಕೊಳ್ಳೋದಾಗಿರ್ಬೋದು, ಆ ನಂಬಿಕೆ ನಿಮಗೆ ಸ್ಟ್ರಾಂಗ್ ಆಗಿ ಇಲ್ಲ, ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನಸ್ಸಿನ ಮಾತುಗಳನ್ನ ನೀವು ಕೇಳ್ತಾ ಇಲ್ಲ, ಅದ್ರ ಕಡೆ ಹೆಚ್ಚು ಗಮನ ಕೊಡಿ ಅಂತ ಹೇಳ್ತಾ ಇರುವಂಥದ್ದು. ನಿಮ್ಮ ಮನಸ್ಸಿನ ಮಾತನ್ನ ಸರಿಯಾಗಿರೋ ರೀತಿಯಲ್ಲಿ ಗಮನಿಸ್ತಾ ಇಲ್ಲ. ಆ ಮನಸ್ಸು ಅಂತ ಬಂದ್ರೆ ಸಾಕು, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋ ವಿಚಾರದಲ್ಲಿ ನೀವೇ ಇಲ್ಲಿ ನಿಮ್ಮ ಆ ನೆಗೆಟಿವ್ ಆಗಿ ಇದ್ದೀರಾ. ನಿಮ್ಮ ಶತ್ರು ಯಾರು ಅಂದ್ರೆ ಫಸ್ಟ್ ಆಫ್ ಆಲ್ ಫಸ್ಟ್ ನಿಮ್ಗೆ ಇಲ್ಲಿ ನೀವೇ ನೀವಾಗಿದ್ದೀರಾ. ಹಂಗಾಗಿ ಅದರಿಂದ ಹೊರಗಡೆ ಬನ್ನಿ. ತುಂಬಾ ಸ್ಟ್ರಾಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸ್ಟ್ರಾಂಗ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನೀವು ಮನಸ್ಸಿಟ್ಟು ಮಾಡುವಂತ ಕೆಲಸಗಳು ಕರೆಕ್ಟಾಗಿ ನಡೀತಾ ಇದೆಯಾ, ಮುನ್ನೆಚ್ಚರಿಕೆ ವಹಿಸಿ ಮುಂದುವರಿಸಿ ಅಂತ ಕೂಡ ಇಲ್ಲಿ ತಾಯಿಯಿಂದ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದ್ರ ಕಡೆ ಹೆಚ್ಚು ಗಮನನ ಕೊಡಿ. ಮುಗ್ ಮುಗ್ಧತೆಯಿಂದ ನಿಮ್ಮ ಜೀವನನ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ದೋಷಗಳಿಂದ ನಿಮ್ಮ ಸಂಸಾರದಲ್ಲಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಏನೋ ಅಡೆತಡೆಗಳಾಗಿರ್ಬೋದು, ಅಂಥವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಮಾರ್ಗದರ್ಶನ ಆಗಿರ್ಬೋದು, ಒಂದು ಒಳ್ಳೆ ಪ್ರೀತಿ ಕೂಡ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಸಿಗ್ಬೇಕಾಗಿರುವಂಥದ್ದು ಸಿಗುತ್ತೆ. ಆ ಸ್ಟಕ್ ಎನರ್ಜಿಯಿಂದ ಹಳೆ ನೆನಪುಗಳನ್ನ ಬಿಟ್ಟು ನಿಮ್ಮ ಮನಸ್ಸಿಗೆ ಆಗಿರುವಂಥ ನೋವುಗಳಾಗಿರ್ಬೋದು, ಅದನ್ನ ಮರ್ತು ಬಿಡಿ, ಅದನ್ನ ಅಲ್ಲೇ ಇಟ್ಕೊಂಡಿದ್ದೀರಾ. ಹಂಗಾಗಿ ನೀವು ಒಂದಿಷ್ಟು ಕೆಲವರು ಇಲ್ಲಿ ಒಂದಿಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರದೇ ಇರೋದಕ್ಕೆ ನೀವು ಕೂಡ ಇಲ್ಲಿ ಕಾರಣ ಆಗಿದ್ದೀರಾ ಅಂತ ತಾಯಿಯಿಂದ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಯಾರು ನಿಮ್ಮ ಜೀವನದಲ್ಲಿ ಬಂದು ಬಂದು ಹೋಗ್ತಾ ಇದ್ದಾರೆ ಅನ್ನೋ ನೋವು ನಿಮ್ಗೆ ಆಗ್ತಾ ಇರ್ಬೋದು. ಯಾರು ಕೂಡ ನಿಮ್ಮನ್ನ ಸರಿಯಾಗಿರೋ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ. ಯಾರು ಅರ್ಥ ಮಾಡ್ಕೊಳ್ಳೋದು ಬೇಡ, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಎಲ್ಲರೂ ನಿಮ್ಮ ಜೀವನದಲ್ಲಿ ಇರ್ತಾರೆ ಅಂತ ಕೂಡ ಇದೆ. ನಿಮ್ಮ ಲೆವೆಲ್ ಆಗಿರ್ಬೋದು, ನಿಮ್ಮ ಕಾನ್ಫಿಡೆಂಟ್ ಲೆವೆಲನ್ನು ನೀವು ಬಿಟ್ಕೊಡ್ಬೇಡಿ ಅಂತ ಕೂಡ ಇದೆ. ಒಂದು ಸ್ವಲ್ಪ ನಿಮ್ಮ ತಲೆಗೆ ಜಾಸ್ತಿ ಗಮನನ ಕೊಡ್ತಾ ಇರ್ಬೋದು, ನಿಮ್ಮ ತಲೆಗಿರ್ಬೋದು, ಅದಕ್ಕೆ ಗಮನ ಕೊಡ್ತಾ ಇದ್ರೆ ಮನಸ್ಸಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇಲ್ಲ ನೀವು. ಯಾರೋ ಇಲ್ಲಿ ಯಾರಿಗೋ ಕೆಲವ್ರಿಗೆ ಇಲ್ಲಿ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೇಯರ್ ಮಾಡಿ ಇಟ್ಟಿದ್ದೀರಾ, ವ್ರತ ಕೂಡ ಮಾಡ್ತಾ ಇರ್ಬೋದು ನೀವು. ಆ ವ್ರತದ ಮುಖಾಂತರ ಆ ಫಲಿತಾಂಶಗಳು ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನಸ್ಸಿಗೆ ಆಗಿರ್ಬೋದು, ಮೈಂಡಿಗಾಗಿರ್ಬೋದು, ಒಂದು ಒಳ್ಳೆ ರೀತಿಯ ಶಾಂತ ಸ್ವಭಾವವನ್ನ ಪಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಚಂದ್ರನನ್ನ ಇಲ್ಲಿ ಚಂದ್ರನನ್ನ ಯಾರು ಪ್ರಾರ್ಥನೆ ಮಾಡ್ಕೊಳ್ತೀರಾ, ಹುಣ್ಣಿಮೆ ಟೈಮಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಚಂದ್ರನನ್ನ ಪ್ರಾರ್ಥನೆ ಮಾಡ್ಕೊಂಡಿದ್ದಲ್ಲಿ ಅವ ಆ ಟೈಮಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ನಿಮ್ಮ ಸಮಸ್ಯೆಗಳು ಏನಿದೆ ಅದು ಹುಣ್ಣಿಮೆ ಚಂದ್ರನ ಟೈಮಲ್ಲಿ ಹೋಗಿ ಅವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇನ್ನು ಹೆಚ್ಚಿನ ಮಟ್ಟಿಗೆ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರ್ಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ನಿಮ್ಮ ಹತ್ರದ ಸಂಬಂಧಿಗಳಿಂದ ನಿಮಗೆ ಈ ಮದುವೆ ಕನೆಕ್ಷನ್ ಆಗ್ಬೋದು ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಔಟ್ಸೈಡ್ ಪ್ರಯಾಣನ ಮಾಡ್ತಾ ಇದ್ದಾರೋ, ತುಂಬ ದೊಡ್ಡ ದೊಡ್ಡ ಪರ್ವತಗಳಿರುವಂಥ ಜಾಗವನ್ನ ನೋಡೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಿಮಗೆ ಕೆಲವರಿಗೆ ಇಲ್ಲಿ ಏನೋ ಆಗತ್ತೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಏನೋ ಒಂದು ಯೋಚನೆಗಳು ಬರ್ಬೋದು, ಏನೋ ಒಂದು ಸಿಗ್ಬೋದು ನಿಮಗೆ ಅಂತ. ನಿಮ್ಮ ಪಾರ್ಟ್ನರ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಬರ್ತಾರೆ ಕೂಡ ಅಂತ ಇಲ್ಲಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು ನಿಮಗೆ. ನಿಮ್ಮ ಪಾವಿತ್ರ್ಯದ ಬಗ್ಗೆ ಯಾರೋ ಇಲ್ಲಿ ಮಾತಾಡ್ತಿರೋರ್ಗೆ ಒಂದು ತಕ್ಕ ಒಂದು ಶಾಸ್ತಿ ಆಗತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವರ ಮನಸ್ ಮಾತುಗಳನ್ನ ತಲೆಗೆ ಹಾಕೊಂಡು ಏನೋ ಸಮಸ್ಯೆಗಳನ್ನ ಮಾಡ್ಕೊಳ್ತೀರಾ ಅಂತ ಇದೆ, ಅದರಿಂದ ಎಚ್ಚರಿಕೆ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಅವರ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ನೋವಾಗಿ ಏನೋ ಸಿಚುವೇಶನ್ಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎದುರುವುದಕ್ಕೆ ಹೋಗಬೇಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ತಾಯಿ ಆಶೀರ್ವಾದನ ಪಡ್ಕೊಳ್ಳಿ. ಆ ತಾಯಿ ಒಂದು ಒಳ್ಳೆ ಮಾರ್ಗದರ್ಶನನ ನಿಮಗೆ ಸೂಚಿಸ್ತಾಳೆ. ದಯವಿಟ್ಟು ಅದ್ರ ಕಡೆ ಹೆಚ್ಚು ಗಮನನ ಕೊಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.